ಡಿಸೆಂಬರ್ ತಿಂಗಳು ಸೆಲ್ಫ್ ಡಿಕ್ಲರೇಷನಲ್ಲಿ ಬದಲಾವಣೆ ಆಗಿದೆ. ಸುಮಾರು ಜನ ಡೌಟ್ ಏನಪ್ಪ ಅಂದರೆ, ಈ ರೀತಿ ಬದಲಾವಣೆ ಆಗೋಕ್ಕಿಂತ ಮುಂಚೆನೇ ಸ್ಕಿಲ್ ಟ್ರೈನಿಂಗ್ ರಿಜಿಸ್ಟರ್ ಮಾಡಬೇಕು ಅಂತ ಇವಾಗ ಹೇಳ್ತಾ ಇದ್ದಾರೆ. ಬಟ್ ನಾವು ಅದಕ್ಕಿಂತ ಮುಂಚೆನೇ ಡಿಸೆಂಬರ್ 1, 2, 3, 4 ಈ ಡೇಟಲ್ಲಿ ಡಿಕ್ಲರೇಷನ್ನ ಕೊಟ್ಬಿಟ್ಟಿದ್ದೀವಿ. ಸೊ ಈಗ ನಾವು ಏನು ಮಾಡಬೇಕು? ಆಲ್ರೆಡಿ ಡಿಕ್ಲರೇಷನ್ ಕೊಟ್ಟಿದ್ದೀವಲ್ಲ, ಮತ್ತೆ ಡಿಕ್ಲರೇಷನ್ ಕೊಡಬೇಕಾ ಅಥವಾ ಅದೇ ನಡೆಯುತ್ತಾ? ದಯವಿಟ್ಟು ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡಿ ಅಂತ ಸುಮಾರು ಜನ ನನ್ನ ಕೇಳ್ತಾ ಇದ್ರಿ. ಸುಮಾರು ಜನ ಕಮೆಂಟ್ ಕೂಡ ಮಾಡಿದ್ದೀರಿ, ಆಲ್ರೆಡಿ ಅಪ್ರೂವ್ ಮಾಡಿದ್ದೀನಿ ಓಲ್ಡ್ ಟೈಪಲ್ಲಿ, ಇವಾಗ ಏನು ಮಾಡಬೇಕು ಅಂತ. ಮತ್ತು ಕೆಲವರು ನಾನು ನವೆಂಬರಲ್ಲೇ ಡಿಕ್ಲರೇಷನ್ನ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಮತ್ತು ಮೇಡಮ್ ಡಿಸೆಂಬರ್ 20ನೇ ತಾರೀಕು ಒಳಗಡೆ ಅಮೌಂಟ್ ಬರುತ್ತೆ ಅಂತ ಹೇಳಿ, ಹಾಗೆ ಸುಮಾರು ಕ್ವಶನ್ಸ್ಗಳು ಬಂದಿತ್ತು. ಅದರಲ್ಲಿ ಒಂದಷ್ಟು ಕ್ವಶನ್ಸ್ಗಳನ್ನ ನಾನು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಮುಖ್ಯವಾಗಿ ಆಲ್ರೆಡಿ ನಮಗೆ self declaration ಕೊಟ್ಬಿಟ್ಟಿದ್ದೀನಿ, ಈಗ ಏನು ಮಾಡಬೇಕು? ಓಲ್ಡ್ ಟೈಪಲ್ಲಿ ಕೊಟ್ಟಿದ್ದೀನಲ್ಲ, ನಾನು ಹೊಸ ಸೆಲ್ಫ್ ಡಿಕ್ಲರೇಷನ್ನ ಕೊಡೋಕೆ ಹೋದರೆ ತಗೊಳ್ತಾ ಇಲ್ಲ ಅಂತ ಸುಮಾರು ಜನ ಹೇಳಿದ್ರೆ, ಅಥವಾ ಹೊಸ ಟೈಪಲ್ಲಿ ನಾವು ಡಿಕ್ಲರೇಷನ್ ಕೊಡಬೇಕಾ ಅಂತ ಸುಮಾರು ಜನ ಡೌಟು. ಮೊದಲನೇದಾಗಿ ನಾನು ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ನ ಕೊಡ್ತೀನಿ. ಮತ್ತೊಂದು ಯುವನಿಧಿ ಸ್ಕಿಲ್ ಟ್ರೈನಿಂಗ್ಗೆ ಆಲ್ರೆಡಿ ಕಾಲ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಏನು ಕೇಳ್ತಾ ಇದ್ದಾರೆ ಮತ್ತು ಯಾವ ರೀತಿ ಇರುತ್ತೆ ಸ್ಕಿಲ್ ಟ್ರೈನಿಂಗ್ ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ಎರಡು ವಿಚಾರವಾಗಿ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ನ ಕೊಡ್ತೀನಿ. ಮೊದಲನೇದಾಗಿ self declaration ಬಗ್ಗೆ, ಓಲ್ಡ್ ಟೈಪಲ್ಲಿ ಯಾರ್ಯಾರು ಡಿಕ್ಲರೇಷನ್ ಕೊಟ್ಟಿದ್ದೀರಾ ಅಂಥವ್ರು ಏನು ಮಾಡಬೇಕು, ನಮ್ಗೆ ಅಮೌಂಟ್ ಬರುತ್ತಾ ಬರಲ್ವಾ ಅಂದರೆ ಖಂಡಿತವಾಗ್ಲೂ ನಿಮಗೂ ಕೂಡ ಅಮೌಂಟ್ ಬರುತ್ತೆ. ಓಲ್ಡ್ ಟೈಪಲ್ಲಿ ಡಿಕ್ಲರೇಷನ್ ನೀವು ಆಲ್ರೆಡಿ ಕೊಟ್ಟಿದ್ದೀರಾ ಅಂದರೆ ಏನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಯಾರು ಓಲ್ಡ್ ಟೈಪಲ್ಲಿ ಡಿಕ್ಲರೇಷನ್ನ ಪ್ರೊವೈಡ್ ಮಾಡಿರ್ತಾರೋ ಅಂಥವ್ರಿಗೆ ಮುಂದಿನ ತಿಂಗಳು ಕೂಡ ಈಗ ಹೊಸ ಟೈಪಲ್ಲಿ ಡಿಕ್ಲರೇಷನ್ ಬರ್ತಿದೆ ಅಲ್ವಾ, ಅಂದರೆ ನಿಮಗೆ ಸ್ಕಿಲ್ ರಿಜಿಸ್ಟರ್ ಆಗ್ತೀರಾ ಅಥವಾ ನಿಮಗೆ ಜಾಬ್ ಬೇಕಾ, ನಿಮ್ಮ ಮಾರ್ಕ್ಸ್ಗಳನ್ನ ಎಂಟ್ರಿ ಮಾಡೋದಕ್ಕೆ ಆ ರೀತಿ ಆಪ್ಷನ್ ಮುಂದಿನ ತಿಂಗಳು ನಿಮಗೆ ಅವೈಲಬಲ್ ಇರುತ್ತೆ. ಸೊ ನೀವು ಆಗ ಹೊಸ ಟೈಪಲ್ಲಿ ಡಿಕ್ಲರೇಷನ್ನ ಕೊಡಬಹುದು. ಮತ್ತು ಈಗ ನಾನು ಆಲ್ರೆಡಿ ಡಿಕ್ಲರೇಷನ್ ಕೊಟ್ಟಿದ್ದೀನಿ, ಮತ್ತೆ ಹೊಸದಾಗಿ ಡಿಕ್ಲರೇಷನ್ ಕೊಡೋಕೆ ಹೋದರೆ ತಗೊಳ್ತಾ ಇಲ್ಲ ಅಂತ. ಹೌದು, ಒಂದ್ಸಲ ಡಿಕ್ಲರೇಷನ್ನ ಕೊಟ್ಮೇಲೆ ಮತ್ತೆ ನೀವು ಅದನ್ನು ಎಡಿಟ್ ಮಾಡೋಕ್ಕಾಗಲ್ಲ ಅಥವಾ ಮತ್ತೆ ಡಿಕ್ಲರೇಷನ್ ಕೊಡೋದಕ್ಕೂ ಆಗಲ್ಲ. ಒಂದ್ಸಲ ಕೊಟ್ಟರೆ ಅಲ್ಲಿಗೆ ಮುಗೀತು, ಆ ತಿಂಗಳು self declaration ತಗೊಂಡಿದೆ ಅಂತ ಅರ್ಥ. ಮತ್ತು ಕೆಲವರು ಡಿಕ್ಲರೇಷನ್ ಕೊಟ್ಟಿರ್ತಾರೆ, ಸಬ್ಮಿಟ್ ಮಾಡಿರ್ತಾರೆ, ಬಟ್ PDF download ಮಾಡ್ಕೊಳ್ಳೋಕ್ಕಾಗಲ್ಲ, PDF ಬಂದಿಲ್ವಲ್ಲ ಏನು ಮಾಡೋದು ಅಂತ ಡೌಟ್ ಇರುತ್ತೆ. ಆ ಟೈಮಲ್ಲೂ ಕೂಡ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ PDF ಒಂದೇ ಸಲ ಡೌನ್ಲೋಡ್ ಆಗೋದು, ಮತ್ತೆ ಡೌನ್ಲೋಡ್ ಆಗಲ್ಲ. ಒಂದು ಸಲ self declaration ಕೊಟ್ಟರೆ ಮುಗೀತು, ಮತ್ತೆ ಡಿಕ್ಲರೇಷನ್ ಕೊಡೋಕ್ಕಾಗಲ್ಲ. ಓಲ್ಡ್ ಟೈಪಲ್ಲಿ ಯಾರು ಡಿಕ್ಲರೇಷನ್ ಕೊಟ್ಟಿದ್ದೀರಾ ಅವ್ರಿಗೆ ನೆಕ್ಸ್ಟ್ ಮಂತ್ ಕೂಡ ಓಪನ್ ಇರುತ್ತೆ. ಜನವರಿ ತಿಂಗಳು ಡಿಕ್ಲರೇಷನ್ ಕೊಡಬೇಕಾದ್ರೆ ನಿಮಗೆ ನ್ಯೂ ಟೈಪಲ್ಲಿ self declaration ಓಪನ್ ಇರುತ್ತೆ. ಆಗ ನೀವು ಸ್ಕಿಲ್ ಟ್ರೈನಿಂಗು ಅಥವಾ ಜಾಬ್ದು ಏನಿದೆ ಪ್ರೋಸೆಸ್ ಅದನ್ನು ನೀವು ಮಾಡಬೇಕಾಗತ್ತೆ. ಸೊ ಈಗ ಯಾರು ಮಾಡಿಲ್ವೋ ಅವ್ರೇನು ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಜಾಸ್ತಿ ವರಿ ಮಾಡೋ ಅಂಥ ಅವಶ್ಯಕತೆಯೂ ಇಲ್ಲ. ಹಾಗೆ ನಿಮಗೆ ಅಮೌಂಟ್ ಬರಲ್ಲ ಅಂತ ಸುಮಾರು ಜನ ಡೌಟು, ಅದನ್ನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೆ ಡಿಕ್ಲರೇಷನ್ ಕೊಟ್ಟಿದ್ರೆ ಬರುತ್ತೆ, ನಿಮಗೆ ಹೊಸ ಟೈಪ್ ಏನಿದೆ ಅದನ್ನು ನೀವು ಮುಂದಿನ ತಿಂಗಳು ಕೊಟ್ಕೋಬಹುದು. ಮತ್ತು ಈಗ ಇನ್ನೊಬ್ಬರು ಡೌಟ್ ಏನಪ್ಪ ಅಂದರೆ, ಎವ್ರಿ ಮಂತ್ ನಾವು ಇದೇ ಥರ ಸ್ಕಿಲ್ ಟ್ರೈನಿಂಗು ಅಥವಾ ಹೊಸ ಟೈಪಲ್ಲಿ ಡಿಕ್ಲರೇಷನ್ ಕೊಡಬೇಕಂದ್ರೆ ಇಲ್ಲ, ಅದು ಒಂದು ತಿಂಗಳು ಅಥವಾ 2 ತಿಂಗಳು ಇರುತ್ತೆ ಅಂತ ಹೇಳಿದ್ದಾರೆ ಡಿಪಾರ್ಟ್ಮೆಂಟ್. ಅದೇ ನಾನು ಕೇಳಿರೋ ಪ್ರಕಾರ ಅವ್ರು ಹೇಳಿರೋ ಇನ್ಫಾರ್ಮೇಷನು, ಈ ತಿಂಗಳು ಮಾಡಿದವ್ರಿಗೆ ನೆಕ್ಸ್ಟ್ ತಿಂಗಳು ಇರೋದಿಲ್ಲ, ಈ ತಿಂಗಳು ಯಾರು ಮಾಡಿರಲ್ವೋ ಅಂಥವ್ರಿಗೆ ನೆಕ್ಸ್ಟ್ ಮಂತ್ ಕೂಡ ಹೊಸ ಟೈಪಲ್ಲಿ ಡಿಕ್ಲರೇಷನ್ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಇದೊಂದು ಡೌಟ್ ಕ್ಲಾರಿಫೈ ಆಗಿರಬಹುದು ಅನ್ಕೋತೀನಿ. ಇದ್ರ ಬಗ್ಗೆ ಬೇರೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಮತ್ತು ಸ್ಕಿಲ್ ಟ್ರೈನಿಂಗ್ ಬಗ್ಗೆ ಒಂದಷ್ಟು ಕಾಲ್ಸ್ಗಳು ರಿಸೀವ್ ಆಗ್ತಾ ಇದೆ. ಸುಮಾರು ಜನ ಈಗಾಗಲೇ ಕಾಲ್ಸ್ಗಳನ್ನ ಅಟೆಂಡ್ ಮಾಡಿದ್ದೀರಾ ಅನ್ಕೋತೀನಿ. ನಿಮ್ಗೇನಾದರೂ ಕಾಲ್ ಬಂದಿತ್ತು ಅಂದರೆ ಹೇಳಿ, ಯಾವ ರೀತಿ ಅವರು ನಿಮ್ಮನ್ನ ಕೇಳ್ತಾರೆ ಅಥವಾ ಯಾವ ರೀತಿ ಸ್ಕಿಲ್ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿದರೆ, ಸ್ಕಿಲ್ ಟ್ರೈನಿಂಗಲ್ಲಿ ನಿಮಗೆ ಪ್ರತಿಯೊಂದು ಇರುತ್ತೆ. ಟೈಲರಿಂಗ್ ಆಗಿರಬಹುದು ಅಥವಾ ಒಂದು ಸ್ವಿಚ್ ರಿಪೇರಿ ಮಾಡೋದಾಗಿರಬಹುದು. ಕೆಲವೆಲ್ಲ ನಿಮಗೆ ತಿಂಗಳಾನ್ಗಟ್ಟಲೆ ಟ್ರೈನಿಂಗ್ ಕೊಟ್ಟರೆ, ಕೆಲವೆಲ್ಲ ಒಂದು ವಾರದಲ್ಲೇ ಮುಗಿಯುವಂಥ ಟ್ರೈನಿಂಗ್ ಕೂಡ ಇರುತ್ತೆ. ಸೊ ನಿಮ್ಮ ಡಿಸ್ಟಿಕ್ ಅಥವಾ ನಿಮ್ಮ ತಾಲೂಕಲ್ಲಿ ನಾವು ಈ ಥರ ಸ್ಕಿಲ್ ಟ್ರೈನಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ನೀವು ಬರೋಕ್ಕೆ ಇಂಟ್ರೆಸ್ಟ್ ಇದೆಯಾ, ನೀವು ಬರ್ತೀರಾ ಅಂತ ಕೇಳ್ತಾರೆ. ನಿಮಗೆ ಹೋಗೋಕ್ಕೆ ಸಾಧ್ಯ ಆದರೆ ಹೋಗ್ತೀನಿ, ನಾನು ಬರ್ತೀನಿ ಅಂತ ಹೇಳಬಹುದು. ಇಲ್ಲ ನನಗೆ ಬರೋದಕ್ಕಾಗಲ್ಲ ಅಂತ ನೀವು ಹೇಳಬಹುದು. ಬರೋದಕ್ಕಾಗಲ್ಲ ಅಂದರೆ ಏನು ರೀಸನ್, ಯಾಕೆ ಬರೋಕ್ಕಾಗಲ್ಲ ಅಂತ ಕೇಳ್ತಾರೆ. ಅದಕ್ಕೂ ಕೂಡ ನೀವು ಆನ್ಸರ್ನ ಮಾಡಬೇಕಾಗತ್ತೆ. ಆ ರೀತಿ ನೀವೇನಾದರೂ ಕಾಲ್ ಬಂದಾಗ ಯಾರು ಕೂಡ ಮಿಸ್ ಆಗಿ ಈ ರೀತಿ ಇನ್ಫಾರ್ಮೇಷನ್ಸ್ನ ಅವ್ರು ಕೊಡೋಕೆ ಹೋಗ್ಬೇಡಿ. ಮೊದಲನೇದಾಗಿ ನಾನು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಸೊ ಬರೋಕ್ಕಾಗಲ್ಲ ಅಂತ ಹೇಳಬೇಡಿ. ಇನ್ನೊಂದು, ನಾನು ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀನಿ ಅಥವಾ ಕ್ಲಾಸ್ ಏನೋ ಇದು ಮಾಡ್ತಾ ಇದ್ದೀನಿ, ಈಗ ನಿಮ್ಮ ಡಿಗ್ರಿ ಆಗಿದ್ರೆ ನಾನು ಡಬಲ್ ಡಿಗ್ರಿ ಮಾಡ್ತಾ ಇದ್ದೀನಿ ಅಥವಾ ಬೇರೆ ಏನೋ ಓದುತ್ತಾ ಇದ್ದೀನಿ, ನನಗೆ ಟೈಮ್ ಇಲ್ಲ, ಬರೋಕ್ಕಾಗಲ್ಲ ಅಂತ ಹೇಳ್ಬಿಡಿ. ಯಾಕಂದರೆ ಕೆಲವು ಯೂನಿವರ್ಸಿಟಿಯಿಂದ ನೀವು ಹೈಯರ್ ಎಜುಕೇಷನ್ ಮಾಡ್ತಾಯಿದ್ರು ಕೂಡ UUCMS ಅಲ್ಲಿ ಡಾಟಾ ಅಪ್ಡೇಟ್ ಆಗದೇ ಇರೋ ಕಾರಣದಿಂದ ಹೈಯರ್ ಎಜುಕೇಷನ್ ಮಾಡ್ತಿದ್ರು ಕೂಡ ಯುವನಿಧಿ ಬರ್ತಾ ಇದೆ. ಅಪ್ಪಿತಪ್ಪಿ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅದಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳೋದು, ಅಥವಾ ನಾನು ಹೈಯರ್ ಎಜುಕೇಷನ್ ಮಾಡ್ತಿದ್ದೀನಿ, ಕಾಲೇಜ್ಗೆ ಹೋಗ್ತೀನಿ, ಬರೋಕ್ಕಾಗಲ್ಲ ಅಂತಲೂ ಹೇಳೋದನ್ನ ಆ ಥರ ಹೇಳೋಕೆ ಹೋಗಬೇಡಿ. ಒಂದು ನಾರ್ಮಲ್ ರೀಸನ್ ಏನು ಕೊಡ್ಬೋದು ಅಂದರೆ, ನಾನು ಕಾಂಪಿಟೇಟಿವ್ ಎಕ್ಸಾಮ್ಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಾ ಇದ್ದೀನಿ ಸರ್, ಬರೋದಕ್ಕಾಗಲ್ಲ ಅಂತ ಹೇಳಬಹುದು. ಅದನ್ನು ಹೊರತುಪಡಿಸಿ ಕೆಲವು ಮಹಿಳೆಯರು, ಕೆಲವ್ರು ಹೇಳ್ತಿದ್ರು, ಮೇಡಮ್ ನಮಗೆ ಮದುವೆ ಆಗಿದೆ, ಮಗು ಇದೆ, ಹೋಗೋಕ್ಕಾಗಲ್ಲ ಅಂತ. ಈ ರೀತಿ ರೀಸನ್ಸ್ಗಳನ್ನ ಬೇಕಿದ್ರೆ ನೀವು ಕೊಟ್ಕೋಬಹುದು. ಅಥವಾ ನೀವು ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅದನ್ನು ಕೂಡ ಹೇಳಬಹುದು. ನಾನು ಜಾಬ್ ಟ್ರೈನಿಂಗ್ ಏನು ಬೇಡ ಸರ್, ನಾನು ಜಾಬ್ಗೆ ಸರ್ಚ್ ಮಾಡ್ತಾ ಇದ್ದೀನಿ, ಜಾಬ್ ಸಿಕ್ಕಿದ್ರೆ ಜಾಬ್ಗೆ ಹೋಗ್ತೀನಿ ಅಂತ. ಅಥವಾ ನಿಮಗೆ ಜಾಬ್ ಖಾಲಿ ಇದೆ, ವೇಕೆನ್ಸಿ ಇದೆ, ನೀವು ಬರ್ತೀರಾ ಅಂತ ಹೇಳಿದ್ರೆ ನೀವು ಅದನ್ನು ಕೂಡ ಬೇಕಿದ್ದರೂ ಕನ್ಸಿಡರ್ ಮಾಡಬಹುದು. ನಿಮಗೆ ಹತ್ತಿರ ಇತ್ತು ಅಥವಾ ಹೋಗಬೇಕು ಅನ್ಸಿದ್ರೆ ಅಲ್ಲಿ ಹೋಗಿ ನೋಡಬಹುದು. ಆಮೇಲೆ ನಿಮಗೆ ಸ್ಯಾಲ್ರಿ ಇಷ್ಟ ಆಗಿಲ್ಲ ಅಂತ ರೀಸನ್ ಕೊಟ್ಟು ಅಥವಾ ದೂರ ಆಯಿತು ಅನ್ನೋ ರೀಸನ್ ಕೊಟ್ಟು ಬೇಕಿದ್ದರೂ ನೀವು ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳೋ ಅವಶ್ಯಕತೆ ನೀವು ಕ್ಯಾನ್ಸಲ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಆಪ್ಷನ್ ಇರುತ್ತೆ. ಸ್ಕಿಲ್ ಟ್ರೈನಿಂಗ್ ಹೋಗಲೇಬೇಕು ಅಂತಲೂ ಏನೂ ಇಲ್ಲ, ಜಾಬ್ ಕಾಲ್ ಮಾಡಿದ್ರೆ ಹೋಗಲೇಬೇಕು ಅಂತ ಏನೂ ಇಲ್ಲ. ನೀವು ಒಂದು ಪರ್ಟಿಕ್ಯುಲರ್ ರೀಸನ್ ಕೊಟ್ಟು ನಮಗೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಅವ್ರು ಆಕ್ಸೆಪ್ಟ್ ಮಾಡ್ಕೋತಾರೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ. ಸ್ಕಿಲ್ ಟ್ರೈನಿಂಗ್ ಅವ್ರು ಏನಾದರೂ ಕಾಲ್ ಮಾಡಿದ್ರೆ ಅಥವಾ ಯಾವ ಥರ ಮಾತಾಡ್ತಾರೆ ಅದೇನಾದರೂ ನಿಮ್ಗೆ ಬೇಕಿತ್ತು ಅಂದರೆ ನನ್ನ ಹತ್ರ ಅವ್ರ ಕಾಲ್ ರೆಕಾರ್ಡ್ ಇದೆ, ಅದನ್ನು ಹಾಕಿರ್ತೀನಿ, ಅದು ನಿಮ್ಗೆ ಸ್ವಲ್ಪ ಯೂಸ್ಫುಲ್ ಆಗಬಹುದು ಅನಿಸುತ್ತೆ. ಸುಮಾರು ಜನಕ್ಕೆ ಡೌಟ್ ಇರುತ್ತೆ, ಸ್ಕಿಲ್ ಟ್ರೈನಿಂಗ್ ಕಾಲ್ ಬರ್ತಿದೆ ಅಂತ ಹೇಳಿದ್ರೆ ಕೆಲವರು ರಿಸೀವೇ ಮಾಡೋದಿಲ್ಲ, ಪ್ರಮೋಷನ್ ಕಾಲ್ ಅಂತ ಬರುತ್ತೆ ಟ್ರೂ ಕಾಲರಲ್ಲಿ, ನಮ್ಗೆ ಪಿಕ್ ಮಾಡೋಕ್ಕೆ ಭಯ ಹಾಗೆಲ್ಲ ಹೇಳ್ತಾಯಿದ್ರು. ಬಟ್ ತುಂಬ ಒಳ್ಳೆಯವ್ರು ಕೂಡ, ಎಲ್ಲರೂ ಒಳ್ಳೆಯವರೇ ಇರ್ತಾರೆ. ಬಟ್ ಅವ್ರಿಗೇನಿರುತ್ತೆ, karnataka ಸರ್ಕಾರದ ಕಡೆಯಿಂದ ನಿರುದ್ಯೋಗ ಯುವಕ ಯುವತಿಯರಿಗೆ ಏನು ಕೊಡ್ತಾ ಇದ್ದೀವಿ ಹಣನ, ಅದ್ರ ಜೊತೆಗೆ ಅವ್ರಿಗೆ ಕೆಲಸನೂ ಕೊಡಬೇಕು ಅನ್ನೋ ಉದ್ದೇಶ ಇದೆ. ಅದಕ್ಕೋಸ್ಕರ ಅವ್ರು ಮತ್ತೆ ನಿಮಗೆ ಕಾಲ್ ಮಾಡ್ತಾನೆ ಇರ್ತಾರೆ. 3,000 ರೂಪಾಯಿಗಿಂತ ನಿಮ್ಗೆ ಒಳ್ಳೆ ಕಡೆ ಕೆಲಸ ಸಿಕ್ಕಿ ಸಂಬಳ ಸಿಗೋದೇ ಇಂಪಾರ್ಟೆಂಟ್ ಅಂತ ಅವ್ರಿಗನ್ಸಿರುತ್ತೆ. ಸೊ ಹಾಗಾಗಿ ಅವ್ರು ಮತ್ತೆ ಮತ್ತೆ ನಿಮಗೆ ಕಾಲ್ ಮಾಡ್ತಾ ಇರ್ತಾರೆ. ಅವ್ರು ಏನು ಮಾತಾಡ್ತಾರೆ, ಹೇಗೆ ಮಾತಾಡ್ತಾರೆ ಅನ್ನೋ ಒಂದು ಕಾಲ್ ರೆಕಾರ್ಡ್ ಹಾಕಿರ್ತೀನಿ. ಈ ಎರಡು ಕ್ವಶನ್ಸ್ಗಳಿಗೆ ಯಾವುದಪ್ಪ ಅಂದರೆ, ಮೊದಲು ಡಿಕ್ಲರೇಷನ್ನು ಆಲ್ರೆಡಿ ಕೊಟ್ಟಿದ್ದೀವಿ ಹಳೆ ಥರದ್ರಲ್ಲಿ, ಈಗ ಮತ್ತೆ ಹೊಸ ಥರ ಡಿಕ್ಲರೇಷನ್ ಕೊಡಬೇಕಾ ಅಥವಾ ಕೊಡೋಕ್ಕಾಗ್ತಿಲ್ಲ ಅನ್ನೋ ಡೌಟ್ ಕ್ಲಿಯರ್ ಮಾಡಿದ್ದೀನಿ. ಹಾಗೆ ಸ್ಕಿಲ್ ಟ್ರೈನಿಂಗ್ದು ಕೂಡ ಡೌಟ್ ಕ್ಲಿಯರ್ ಮಾಡಿದ್ದೀನಿ. ಬೇರೆ ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಡೇಟ್ನ ಮಾಡ್ತೀನಿ. Thank you.
Sir.
ಕೇಳಿಸ್ತಾ ಇಲ್ವರ?
ಸರ್, ಇನ್ನೊಂದು ಸಲ ಹೇಳಿ.
ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ಮಾತಾಡೋದು.
Okay sir.
Magadi ತಾಲೂಕಲ್ಲಿ ನಾವು ಸ್ಕಿಲ್ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
Okay sir.
ನೀವು ಟ್ರೈನಿಂಗ್ ಏನಾರ ಸ್ಟಾರ್ಟ್ ಆದರೆ ಬರ್ತೀರಾ? ಇಲ್ಲ ಬೇರೆ ಏನು ಮಾಡ್ತಾಯಿದ್ರಿ?
ಇಲ್ಲ ಸರ್, ಆಗಲ್ಲ. ಇಲ್ಲ ಸರ್, ಆಗಲ್ಲ. ಸರ್, ನಾನು ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೆ ಸರ್.
ಕಾಂಪಿಟೇಟಿವ್ ಎಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಉಳ್ಕೊಂಡಿದ್ದೀರಾ?
ಇಲ್ಲ ಸರ್, ಮಾಗಡಿಲೇ.
ಮಾಗಡಿಲೇ ಸ್ಪರ್ಧಾತ್ಮಕ ಪರೀಕ್ಷೆಗೆ.
ಹೌದು ಸರ್.
ಯಾವ್ದ್ಯಾವುದು
IASಗೆ KASಗೆ ಟ್ರೈ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದೀರಾ? ಕಂಗ್ರ್ಯಾಚುಲೇಷನ್, ಓದ್ಕೊಳ್ಳಿ.
Thank you sir.
Okay.
ಈ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.